Agni, forever on fire.
ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ರಾಜ್ಯ congress ನಿಂದ ವಾಗ್ದಾಳಿಯನ್ನ ಮಾಡಲಾಗಿದೆ. ಶ್ರೀಮಂತರು ಉದ್ಯಮಿಗಳ ಸಾಲ ಮನ್ನಾ ಮಾಡಿದೆ ಅಂತ ಕಿಡಿಕಾರಲಾಗಿದೆ. ಕೇಂದ್ರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷದ ಇನ್ನೂರ ಅರವತ್ತೆರಡು ಸಾಲ ಮನ್ನಾ ಮಾಡಿದೆ. congress ಜನಸಾಮಾನ್ಯರಿಗಾಗಿ ಐದು ಗ್ಯಾರಂಟಿ ಯೋಜನೆಯನ್ನ ತಂದಿದೆ. ಅದಕ್ಕಾಗಿ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ವೆಚ್ಚವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಮೋದಿ ಸರ್ಕಾರ ಶ್ರೀಮಂತರ ಉದ್ಯಮಿಗಳ ಸಾಲ ಮನ್ನಾ ಮಾಡಿದೆ. ಜನಸಾಮಾನ್ಯರ ಹಣವನ್ನ ಶ್ರೀಮಂತರಿಗೆ ಸಾಲ ನೀಡಿ ಮನ್ನಾ ಮಾಡುತ್ತದೆ. congress ಜನರ ಪರವಾಗಿದ್ರೂ ಬಿಜೆಪಿ ಅದನ್ನ ಪ್ರಶ್ನಿಸ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ಇದೇ ಸಾಲ ಮನ್ನಾ ಬಗ್ಗೆ ಮೊನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು TV five. TV five ವರದಿಯನ್ನ ಪೋಸ್ಟ್ ಮಾಡಿ ಕೇಂದ್ರದ ವಿರುದ್ಧ congress ಇದೀಗ ಕಿಡಿಕಾರ್ತಾ ಇದೆ. ಈ ಹಿಂದೆಯಿಂದಲೂ ಕೂಡ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಜನಸಾಮಾನ್ಯರಿಗೆ ಮೋಸ ಆಗ್ತಾ ಇದೆ, ದೊಡ್ಡ ದೊಡ್ಡವರಿಗೆ ಸಾಲ ಕೊಡ್ಲಾಗ್ತಾ ಇದೆ, ಆದ್ರೆ ಸಾಮಾನ್ಯರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಕೇಂದ್ರದ ವಿರುದ್ಧ ಒಂದಷ್ಟು ಆರೋಪಗಳಿದ್ವು. ಇದೀಗ ಮತ್ತೊಮ್ಮೆ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಅಸಮಾಧಾನವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಕರ್ನಾಟಕ congress ಅದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿರುವುದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಟಿವಿ ಫೈವ್ ಕೂಡ ವರದಿಯನ್ನ ಬಿತ್ತರಿಸಿತ್ತು. ಅದೇ ವರದಿಯನ್ನ ಪೋಸ್ಟ್ ಕೂಡ ಮಾಡಲಾಗಿದೆ. ಶ್ರೀಮಂತರ ಸಾಲ ಮನ್ನಾ ಮಾಡಿದ ಮೋದಿ ಸರ್ಕಾರ ಅನ್ನುವಂಥ ಶೀರ್ಷಿಕೆಯನ್ನ ಹಾಕಿ ಪೋಸ್ಟ್ ಮಾಡಿರುವುದನ್ನ ನೀವು ಗಮನಿಸ್ತಾ ಇದ್ದೀರಾ. ಇದು ಕರ್ನಾಟಕ ಸರ್ಕಾರದ ಕಡೆಯಿಂದ ಪೋಸ್ಟ್ ಅನ್ನ ಮಾಡಲಾಗಿದೆ. ಕರ್ನಾಟಕ congress ಕಡೆಯಿಂದ ಪೋಸ್ಟ್ ಅನ್ನ ಮಾಡಲಾಗಿದೆ. ಟಿವಿ ಫೈವ್ ಏನು ವರದಿಯನ್ನ ಬಿತ್ತರಿಸಿತ್ತು, ಯಾರಿಗೆಷ್ಟು ಸಾಲ ಕೊಟ್ಟಿದ್ದಾರೆ, ಯಾರ ಸಾಲ ಎಷ್ಟು ಮನ್ನಾ ಆಗಿದೆ, ಶ್ರೀಮಂತರ ಪರವಾಗಿ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಸಾಲವನ್ನ ಕೊಟ್ಟು ಅದನ್ನ ಕೇಳ್ದೇನೆ ಹಾಗೇ ಬಿಟ್ಟಿದೆ, ಇದಿಷ್ಟರ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಅದೇ ವರದಿಯನ್ನ ಪ್ರಸ್ತಾಪಿಸಲಾಗಿದೆ. congress ನಿಂದ ಆ ವರದಿಯನ್ನ ಟ್ವೀಟ್ ಮಾಡಿ ಟಿವಿ ಫೈವ್ ಮಾಡಿದ್ದಂಥ ಬಿತ್ತರಿಸಿದಂಥ ವರದಿಯನ್ನ ಟ್ವೀಟ್ ಮಾಡಿ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಮಾಡಲಾಗಿದೆ. ಶ್ರೀಮಂತರು ಉದ್ಯಮಿಗಳ ಸಾಲ ಮನ್ನಾವನ್ನ ಮಾಡಿದೆ ಅಂತ ಕಿಡಿಕಾರ್ತಾ ಇದ್ದಾರೆ. ನೋಡಿ, ಕೇಂದ್ರ ಸರ್ಕಾರ ಗೊತ್ತಿದ್ದು ಗೊತ್ತಿದ್ದು ಅನೇಕ ಶ್ರೀಮಂತರ ಸಾಲ ಮನ್ನಾ ಮಾಡಿದೆ ಅನ್ನೋದೊಂದು ಗಂಭೀರವಾದಂಥ ಆರೋಪ. ಆದರೆ ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತೆ ಯಾವುದೇ ಯೋಜನೆಗಳನ್ನ ಕೇಂದ್ರ ಸರ್ಕಾರ ತರ್ತಾ ಇಲ್ಲ ಅಥವಾ ಸಾಲ ಮನ್ನಾ ವಿಚಾರವನ್ನ ಪ್ರಸ್ತಾಪಿಸ್ತಾ ಇಲ್ಲ. congress ಸರ್ಕಾರ ಏನಾದರೂ ಆ ಕೆಲಸವನ್ನ ಮಾಡ್ತು ಅಂತ ಅಂದ್ರೂ ಕೂಡ ಅದನ್ನ ಸಹಿಸ್ಕೊಳ್ತಾ ಇಲ್ಲ. ಮೋದಿ ಸರ್ಕಾರ ಏನಿದ್ರೂ ಶ್ರೀಮಂತರು ಉದ್ಯಮಿಗಳ ಸಾಲ ಮನ್ನಾ ಮಾತ್ರ ಮಾಡತ್ತೆ.
ಜನಸಾಮಾನ್ಯರ ಹಣವನ್ನ ಶ್ರೀಮಂತರಿಗೆ ಸಾಲ ನೀಡುತ್ತೆ ಅನ್ನೋದೊಂದು ಗಂಭೀರವಾದಂಥ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಒಂದು ವರದಿಯನ್ನು ಬಿತ್ತರಿಸಿತ್ತು. ಎಷ್ಟೆಷ್ಟರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಎಷ್ಟೆಷ್ಟು ಲಕ್ಷ ಕೋಟಿ ಸಾಲ ಕೊಡಲಾಗಿದೆ, ಯಾರ್ಯಾರಿಗೆ ಕೊಡಲಾಗಿದೆ, ಕೇಂದ್ರ ಸರ್ಕಾರ ಏನೇನು ಮಾಡಿದೆ, ಅದೆಲ್ಲವನ್ನ ನಾವು ಡಾಕ್ಯುಮೆಂಟ್ ಸಮೇತವಾಗಿ ವರದಿಯನ್ನ ಬಿತ್ತರಿಸಿದ್ವಿ. ಇವತ್ತು ಅದೇ ವರದಿಯನ್ನ ಕರ್ನಾಟಕ congress ನವರು ಟ್ವೀಟ್ ಮಾಡಿದ್ದಾರೆ. ನೀವು ಅದನ್ನ ಗಮನಿಸ್ತಾ ಇದ್ದೀರಾ. ಆ ಪೋಸ್ಟ್ ಏನಿದೆ ಅಂತ, ಶ್ರೀಮಂತರ ಸಾಲವನ್ನ ಮನ್ನಾ ಮಾಡಿದ ಬಿಜೆಪಿ ಸರ್ಕಾರ ಅನ್ನುವಂಥ ನಿಟ್ಟಿನಲ್ಲಿ ಆ ಟ್ವೀಟನ್ನ ಮಾಡಲಾಗಿದೆ. ಟಿವಿ ಫೈವ್ ವರದಿಯನ್ನ ಕರ್ನಾಟಕ congress ನವರು ಕೂಡ ಟ್ವೀಟ್ ಮಾಡಿದ್ದಾರೆ. ಸಾಲ ಮನ್ನಾ ಬಗ್ಗೆ ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಈ ಸಾಲ ಮನ್ನಾ congress ನ ವಿರುದ್ಧ ಬಿಜೆಪಿಯವರು ಒಂದಷ್ಟು ಅಸಮಾಧಾನವನ್ನ, ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ರೆ, ಕೇಂದ್ರದ ವಿರುದ್ಧವೂ ಕೂಡ congress ನವರು ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಆದ್ರೆ ಡಾಕ್ಯುಮೆಂಟ್ ಏನ್ ಹೇಳತ್ತೆ, ಎಷ್ಟರಲ್ಲಿ ಎಷ್ಟು ಕೋಟಿ ಸಾಲ ಕೊಡ್ಲಾಗಿದೆ, ಎಷ್ಟು ಸಾಲ ಕೋಟಿ ಮನ್ನಾ ಆಗಿದೆ, ಯಾರ ಮನ್ನಾ ಮಾಡಲಾಗಿದೆ, ಏನು ಎತ್ತ ಎಲ್ಲದ್ರ ಬಗ್ಗೆಯೂ ಕೂಡ ವರದಿಯನ್ನ ಬಿತ್ತರಿಸಲಾಗಿತ್ತು. ಯಾವಾಗ ಎಷ್ಟು ಸಾಲ ಮನ್ನಾ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಡಾಕ್ಯುಮೆಂಟನ್ನು ನಾವು ಕೂಡ ನೀಡಿದ್ವಿ. ಅದೇ ಟಿವಿ ಫೈವ್ ವರದಿಯನ್ನ ಪೋಸ್ಟ್ ಮಾಡಲಾಗಿದೆ. ಕೇಂದ್ರದ ವಿರುದ್ಧ congress ಈ ಮುಖಾಂತರವಾಗಿ ಹರಿಹಾಯುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಟಿವಿ ಫೈವ್ ವರದಿಯನ್ನ ಉಲ್ಲೇಖಿಸಿದೆ congress. ಈ ಹಿಂದೆಯಿಂದಲೂ ಕೂಡ ಕೇಂದ್ರದ ಒಂದಷ್ಟು ನಡೆಗಳು, ದೊಡ್ಡ ದೊಡ್ಡವರ, ದೊಡ್ಡ ದೊಡ್ಡ ಉದ್ಯಮಿಗಳ ವಿಚಾರದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ತಾರತಮ್ಯ ಅನ್ನಿಸ್ತಾ ಇತ್ತು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಮೋದಿ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಂತ ಬಂದಾಗ, ಸಾಲ ಮನ್ನಾ ವಿಚಾರ ಬಂದಾಗ ದೊಡ್ಡವರು ಮಾತ್ರ ಕಣ್ಣಿಗೆ ಕಾಣ್ತಾರ ಅನ್ನೋದೊಂದು ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ವಿಸ್ತೃತ ವರದಿಯನ್ನ ಟಿವಿ ಫೈವ್ ಬಿತ್ತರಿಸಿತ್ತು. ಸೊ ಇದೇ ವರದಿಯನ್ನ congress ಕೂಡ ಉಲ್ಲೇಖಿಸಿ ಒಂದಷ್ಟು ಪ್ರಶ್ನೆಗಳನ್ನ ಮಾಡಿದೆ. ಏನೇನ್ ಕೇಳಿದ್ದಾರೆ ಅಂತ.
ಕೇಂದ್ರ ಸರ್ಕಾರದ ವಿರುದ್ಧ ಸರಣಿ ವರದಿಗಳನ್ನ ಟಿವಿ ಫೈವ್ ಪ್ರಸಾರ ಮಾಡಿತ್ತು, ಸಾಲ ಮನ್ನಾ ವಿಚಾರವಾಗಿ ಅಂಕಿ ಅಂಶಗಳ ಸಮೇತ. ಯಾಕೆಂದ್ರೆ ಇವತ್ತು ಸರ್ಕಾರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳುತ್ತೆ, ಆದ್ರೆ ಎಲ್ಲೋ ಒಂದು ಕಡೆ ರೈತರ ಕಷ್ಟದಲ್ಲಿರುವಂತಹ, ಸಂಕಷ್ಟಕ್ಕೆ ಒಳಗಾಗಿರುವಂತಹ ರೈತರಿಗೆ ಯೋಜನೆಗಳನ್ನ ರೂಪಿಸಬೇಕಾಗಿತ್ತು. ಆದ್ರೆ ಸರ್ಕಾರ ಅವರ ಸಾಲ ಮನ್ನಾ ಮಾಡುತ್ತೆ ಅನ್ನುವಂತಹ ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿತ್ತು. ಆದ್ರೆ ಕೇಂದ್ರ ಸರ್ಕಾರ ಪದೇ ಪದೇ ಶ್ರೀಮಂತರ ಸಾಲ, ಕಾರ್ಪೊರೇಟ್ ಸಂಸ್ಥೆಗಳ ಸಾಲವನ್ನ ಮನ್ನಾ ಮಾಡ್ತಾ ಇದೆ, ರೈತರ ಸಾಲ ಮನ್ನಾ ಮಾಡ್ತಾ ಇಲ್ಲ ಅಂತೇಳಿ ವರದಿಯನ್ನು ಕೂಡ ಬಿತ್ತರ ಮಾಡಲಾಗಿತ್ತು. ಇದೀಗ ರಾಜ್ಯ congress ಸರಣಿ ಟ್ವೀಟ್ ಗಳನ್ನ ಮಾಡುವ ಮೂಲಕ ಇದೇ ವಿಚಾರವನ್ನ ಎತ್ತಿ ಹಿಡಿದಿದೆ. ಟಿವಿ ಫೈವ್ ಮಾಡಿದ್ದಂತಹ ವರದಿ ಏನಿತ್ತು ಅದನ್ನ ಆಧರಿಸಿಯೇ ಈಗ ಟ್ವೀಟ್ ಮೂಲಕ ಆಕ್ರೋಶವನ್ನ ಹೊರಹಾಕಿದೆ. ಮೋದಿ ಸರ್ಕಾರ ಬಡವರ ಪರವಾದಂತಹ ಯಾವುದೇ ಕಾರ್ಯಕ್ರಮಗಳನ್ನ ರೂಪಿಸಲಿಲ್ಲ, ದೇಶದ ಬಡವರು ರೈತರು ಒಂದೇ ಒಂದು ರೂಪಾಯಿ ಸಾಲ ಮನ್ನಾ ಮಾಡಲಿಲ್ಲ. ಆದ್ರೆ ಶ್ರೀಮಂತರು, ಉದ್ಯಮಿಗಳು ಕಳೆದ ಐದು ವರ್ಷಗಳಲ್ಲಿ ಸುಮಾರು ಆ ಪಡೆದಂತಹ ಅವರು ಪಡೆದಿರುವಂತಹ ಲಕ್ಷಾಂತರ ಆ ಕೋಟಿ ಸಾಲ ಮನ್ನಾ ಮಾಡಿದೆ ಅಂತೇಳಿ ಆ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತ ಇಪ್ಪತ್ತರಲ್ಲಿ ಸುಮಾರು ಎರಡು ಲಕ್ಷದ ಮೂವತ್ನಾಲ್ಕು ಲಕ್ಷ ಕೋಟಿ, ಹಾಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎರಡು ಲಕ್ಷ ಕೋಟಿಗಳು, ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡು ಲಕ್ಷದ ಮೂವತ್ನಾಲ್ಕು ಸಾವಿರ ಕೋಟಿಗಳು, ಹಾಗೆ ಇಪ್ಪ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸುಮಾರು ಎರಡು ಲಕ್ಷ ಕೋಟಿ, ಹಾಗೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷದ ಎಪ್ಪತ್ತು ಲಕ್ಷ ಕೋಟಿ ಸಾಲವನ್ನ ಆ ಕೇಂದ್ರ ಸರ್ಕಾರ ಮಾಡಿದೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಬಡವರು ಕಾಣಿಸ್ತಾ ಇಲ್ಲ, ರೈತರು ಕಾಣಿಸ್ತಾ ಇಲ್ಲ, ಕೇವಲ ಕಾರ್ಪೊರೇಟ್ ಸಂಸ್ಥೆಗಳು ಮಾತ್ರ ಕಾಣಿಸ್ತಾ ಇದೆ ಅನ್ನುವಂತ ಒಂದು ಆಕ್ರೋಶವನ್ನ ಈ ಟ್ವೀಟ್ಗಳ ಮೂಲಕ congress ಇವತ್ತು ವ್ಯಕ್ತಪಡಿಸಿರುವಂತದ್ದು ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.